ಇವತ್ತು ಆಯಿಲ್ ಇಂಡೈಜೆಷನ್ ಆಗ್ಬೋದು, ನಾಳೆ ಫ್ಯಾಟಿ ಲಿವರ್ ಆಗ್ಬೋದು, ನಾಡಿದ್ದು ಉಗುರಲ್ಲಿ ಲೈನ್ಸ್ ಬರ್ಬೋದು. ಎಲ್ಲದಕ್ಕೂ ರೀಸನ್ ಒಂದೇ, ನಿಮ್ಮ ಲಿವರು ಮೊಮೆಂಟಮ್ ಚಲನೆ ಕಡಿಮೆ ಆಗಿದೆ. ಅದಕ್ಕೆ ಏನ್ ಮಾಡ್ಬೋದು? ಸೊ ಇವಾಗ ನಾವು ಈ ವಾರ ಎಲ್ಲ ನಾವು colornumerology ಕ್ಲಾಸ್ ಮಾಡ್ತಿರೋದ್ರಿಂದ ನ್ಯೂಮರಾಲಜಿನಲ್ಲಿ ಎರಡು ಕಲರ್ಸ್ ಹೇಳ್ತೀನಿ ನಿಮಗೆ. ಓಕೆ, ಸೊ ಒಂದು ಸ್ಕೈ ಬ್ಲೂ, ಇನ್ನೊಂದು ಡಾರ್ಕ್ ಬ್ಲೂ. ನಿಮ್ಮ ಆಯಿಲ್ ಮೆಟಾಬಲಿಸಮ್ ಇಂಪ್ರೂವ್ ಮಾಡಿ ಲಿವರ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡ್ಬೇಕಂದ್ರೆ ವಾರದಲ್ಲಿ ಒಂದ್ ದಿವಸ ನಂಬರ್ 2 ಅಂತ ಬರೀರಿ ಲಿವರ್ ರಿಫ್ಲೆಕ್ಸ್ಗೆ. ನಂಬರ್ 2 ಡಾರ್ಕ್ ಬ್ಲೂ. ಎಷ್ಟು ದಿವಸ? ವಾರದಲ್ಲಿ ಒಂದ್ ದಿವಸ. ನಾನು ಎಷ್ಟು ದಿವಸ ಅಂತಾನೆ ಹೇಳ್ತೇನೆ, ಅಷ್ಟೇ ಮಾಡಿ. ಆಮೇಲೆ ದಿನ ಬರೆದ್ರಿಗಿನಾಗ ಏನಾಗುತ್ತೆ? ಲಿವರ್ ಮೊಮೆಂಟಮ್ ಜಾಸ್ತಿ ಆಗಿ ತಲೆ ಬರುತ್ತೆ, ಬೇಡ. ಅದಾದ್ಮೇಲೆ ನಿಮ್ಮ ಫ್ಯಾಟ್ ಮೆಟಾಬಾಲಿಸಮ್ ಇನ್ಕ್ರೀಸ್ ಮಾಡಿ ಕೊಲೆಸ್ಟ್ರಾಲ್ ಕರಗಬೇಕು, ನಾವು ತಿಂದ್ರೆ ಆಹಾರ ಚೆನ್ನಾಗಿ ಜೀರ್ಣ ಆಗ್ಬೇಕಂದ್ರೆ ಇದೇ ಲಿವರ್ ರಿಫ್ಲೆಕ್ಸ್ಗೆ ವಾರಕ್ಕೆ ಒಂದ್ಸತಿ ಇಲ್ಲ ಎರಡು ಸರಿ ನಂಬರ್ 3 ಅಂತ ಸ್ಕೈ ಬ್ಲೂ ಅಲ್ಲಿ ಬರೀರಿ. ನಂಬರ್ 3 ಅಂತ ಸ್ಕೈ ಬ್ಲೂ ಅಲ್ಲಿ. ಇದೇನ್ ಮಾಡುತ್ತೆ? 2 ಬರೆಯೋದ್ರಿಂದ ಲಿವರ್ ಅಲ್ಲಿ ಬ್ಲಡ್ ಮೊಮೆಂಟಮ್ ಇನ್ಕ್ರೀಸ್ ಆಗಿ ಅದು ಮಸಲ್ ಮೊಮೆಂಟಮ್ ಅನ್ನು ಇನ್ಕ್ರೀಸ್ ಮಾಡುತ್ತೆ. ಯಾವಾಗ ನಿಮ್ಮ ಮಾಂಸಖಂಡಗಳ ಚಲನೆ ಬೆಟರ್ ಆಗುತ್ತೋ ಅವಾಗ ನಿಮ್ಗೆ ಸುಸ್ತು ಆಯಾಸ ಇದ್ರೆ ಕಮ್ಮಿ ಆಗುತ್ತೆ, ಲಾಂಗ್ ಡ್ಯೂರೇಷನ್ ವರ್ಕ್ ಮಾಡ್ಬೋದು, ಸ್ಟ್ಯಾಮಿನಾ ಇನ್ಕ್ರೀಸ್ ಆಗುತ್ತೆ. ಅದಾದ್ಮೇಲೆ ನಂಬರ್ 3 ಸ್ಕೈ ಬ್ಲೂ ಮಾಡೋದ್ರಿಂದ ನಿಮ್ಮ ಮೆಟಾಬಲಿಸಮ್ ಇನ್ಕ್ರೀಸ್ ಆಗುತ್ತೆ. ಸರಿನಾ? ಫೈನ್.